ಸ್ವರೂಪಿಣಿಯಾಗಿ ಯಾಕೆ ಕಾಣಿಸ್ತಾ ಇದ್ದಾನೆ ಅಂದ್ರೆ, ಪಾಂಡವರಿಗೆ ಇನ್ನು ಬೇರೆ ವಿಧಿನೇ ಇಲ್ಲ. ಕಷ್ಟ ಬಂದಾಗೆಲ್ಲ ಕೃಷ್ಣ ಅಂತಿದ್ರು. ಹಾಗೆ ಇಲ್ಲಿಯೂ ಕೂಡ ನಮಗೇನಾದ್ರೂ ಕಷ್ಟ ಬಂದಾಗ, ಕಾಲು ಎಡವಿದಾಗ, ಕೈ ನೋವಾದಾಗ, ಕಣ್ಣಿಗೆ ಕಸ ಬಿದ್ದಾಗ ಅಥವಾ ಕಷ್ಟ ಕಾರ್ಪಣ್ಯಗಳು ಬಂದಾಗ ನಾವು ಕೂಗುವ ಎರಡೇ ಹೆಸರು ಅಮ್ಮ ಅಪ್ಪ ಅಂತ ಅಷ್ಟೇ ಕೂಗುದು. ಏಟು ಬಿದ್ದ ತಕ್ಷಣ ಅಮ್ಮ ಅಪ್ಪ ಅಂತೀವಿ ವಿನಃ ಚಿಕ್ಕಪ್ಪ ಅನ್ನಲ್ಲ, ಮಾವ ಅನ್ನಲ್ಲ, ದೊಡ್ಡಪ್ಪ ಅನ್ನಲ್ಲ. ಯಾಕೆ ಹೇಳಿ? ಯಾಕೆ ಅಂದ್ರೆ ದೇವರು ಅಂತ ಇರೋರು ನಮ್ಮ ಪಾಲಿಗೆ ನಮ್ಮ ಜನ್ಮದಾತರು ಮಾತ್ರ ಅಲ್ಲ, ಅವರು ದೇವರೇ. ಆದ್ರೆ ಬರುವಂತ ಎರಡು ಶಬ್ದ ಅಮ್ಮ ಅನ್ನುವಂಥ ಶಬ್ದ. ಅಂತ ಅಮ್ಮನನ್ನ ನಾವೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಳ್ಬೇಕು. ಇಲ್ಲಿ ಹರಿಕತೆ ಕೇಳಿ ಸುಮ್ಮನೆ ಎದ್ದು ಮನೆಗೆ ಹೋಗುದಲ್ಲ ಅಲ್ವಾ? ನಾವು ತಾಯಿ ತಂದೆಯರನ್ನ ಸೇವೆ ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ನಿಸ್ವಾರ್ಥವಾದ ಭಾವನೆ ಬರಬೇಕು, ಸ್ವಾರ್ಥ ಭಾವನೆ ಇರಬಾರ್ದು. ನಾನು ಸೇವೆ ಮಾಡಿದ್ರೆ ನಮ್ಮ ತಾವೇನೋ ಗಂಟು ಸಿಗುತ್ತೆ ಅಂತೇಳಿ ನಾವೇನಾದ್ರೂ ಅವಳು ಯೋಚನೆ ಮಾಡಿದ್ರೆ ಭಗವಂತ ನಮ್ಮನ್ನೇನ್ ಮಾಡ್ತಾನೆ? ಗಂಟುಗೋಸ್ಕರ ನೀನ್ ಮಾಡ್ತಾ ಇದ್ದೀಯೇನೋ, ನಿನ್ನ ಪೂಜೆ ನಿನ್ನ ಸೇವೆ ಒಳ್ಳೇದಲ್ಲಪ್ಪ ಅಂತ ಹೇಳ್ಬಿಡ್ತಾನೆ. ಯಾಕೆಂದ್ರೆ ಸ್ವಲ್ಪ ದಯಮಾಡಿ ಕೇಳಿಸ್ಕೊಳ್ಳಿ, ಮಾತಾಡ್ಬಿಡಿ. ತಾಯಿ ಎಂಬ ಎರಡಕ್ಷರ, ತಂದೆ ಎಂಬ ಎರಡಕ್ಷರ, ಜೀವ ಎಂಬ ಎರಡಕ್ಷರ ಈ ಪ್ರಪಂಚದಲ್ಲಿ ಬಹಳ ಅಮೂಲ್ಯವಾದಂಥದ್ದು. ಅವರು ನಮಗೆ ಜೀವವನ್ನು ತುಂಬಿ ಕಳಿಸ್ತಾರೆ. ಯಾರು? ಆ ತಾಯಿ ತಂದೆ ಎಲ್ಲರೂ ಜೀವ ತುಂಬಿ ಕಳಿಸ್ತಾರೆ. ಆ ಭಗವಂತನನ್ನ ಅವರ ಪಾದದಲ್ಲಿ ಕಾಣಬೇಕು, ನಾವು ಅವರ ಪಾದದಲ್ಲಿ ಕಾಣಬೇಕು. ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದ. ಆ ಶ್ರೀಮಂತ ವ್ಯಕ್ತಿ ತಾಯಿ ತಂದೆಯರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಆಸೆ ಇತ್ತು ಅವನಿಗೆ. ಅವನಿಗೆ ಆಸೆ ಇತ್ತು. ಯಾವಾಗ ಅವನಿಗೆ ಕೆಲಸ ಸಿಗೋಕ್ ಮುಂಚೆ ನಮ್ಮವನಿಗೆ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಅಪ್ಪನ್ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಆಸೆ ಇತ್ತು. ಆದ್ರೆ ಕೆಲಸ ಸಿಕ್ತು, ಒಳ್ಳೆ ಸಂಬಳನೂ ಬಂತು. ಆ ತಾಯಿ ತಂದೆ ನಿಂತ್ಕೊಂಡವ್ರಿಗೆ ಮದುವೆನೂ ಮಾಡಿದ್ರು. ಆದ್ರೆ ಅವನೊಂದು ಪತ್ರವನ್ನ ಬರೀತಾನೆ. ಯಾರು? ಮಗ ತಾಯಿಗೆ ಪತ್ರ ಬರೀತಾನೆ. ಅವ್ವಾ, ಮದುವೆ ಮಾಡ್ಕೊಂಡಿದ್ದೀನಿ, ಈಗ ತಾನೇ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಮನೆ ಬಾಡಿಗೆ ಕಟ್ಟಬೇಕು, ನಾನು ಹೆಚ್ಚು ನಿನಗೆ ಹಣವನ್ನ ಕೊಡಕ್ಕಾಗೋದಿಲ್ಲ, ನೀನ್ ದಯಮಾಡಿ ಕೂಲಿ ಕೆಲ್ಸಕ್ಕೆ ಹೋಗಿ ಸ್ವಲ್ಪ ನೀನು ಮಾಡುವ ಅಂತ ಮಗ ಬರೆದಾಗ ಆ ತಾಯಿ ಎದೆಗೆ ಚೂರಿ ಹಾಕಿ ಚುಚ್ಚಿದಾಗ ಆಗುತ್ತೆ. ಅಲ್ಲಿವರೆಗೆ ಏನ್ ಅನ್ಕೊಂಡಿರ್ತಾಳೆ, ನನ್ನ ಮಗ ಇನ್ಮೇಲೆ ನನ್ನ ಕೂಲಿ ಕೆಲ್ಸಕ್ಕೆ ಕಳ್ಸಲ್ಲ, ಸುಖವಾಗಿ ಸಾಕ್ತಾನೆ ಅಂತ ಹೇಳಿ. ಆದ್ರೆ ಆ ಮಗ ಮಾಡಿದ್ದೇನೋ, ಯಾವುದೇ ಕಾರಣಕ್ಕೂ ನೀನು ನನ್ನ ಆ ದುಡ್ಡನ್ನು ನಂಬ್ಕೋಬೇಡ, ನೀನು ಕೂಲಿ ಕೆಲಸ ಮಾಡು ಅಂದಾಗ ತಾಯಿಗೆ ಎಷ್ಟು ನೋವಾಗಿರ್ಬೇಕಪ್ಪ. ಆಗ ತಾಯಿ ಕೂಲಿ ಕೆಲಸ ಮಾಡಿ ಒಂದು ದಿನ ಗದ್ದೆಯಲ್ಲಿ ಕೆಲಸ ಮಾಡುವಾಗ ಆ ತಾಯಿಯ ದುರಾದೃಷ್ಟ ಹಾವು ಕಚ್ಚಿ ಸತ್ತೋಗ್ಬಿಡ್ತಾಳೆ ಆ ತಾಯಿ.
ಹಾವು ಕಚ್ಚಿ ಸತ್ತೋಗ್ಬಿಡ್ತಾಳೆ. ನೋಡಿ, ಮಗ ಐಷಾರಾಮಿ ಬದುಕನ್ನ ಬದುಕ್ತಿದ್ದಾನೆ. ಒಳ್ಳೆ ಮನೆ, ಆ ತಾಯಿ ಮೂಲೆಯಲ್ಲಿ ಒಂದಷ್ಟು ಜಾಗ ಕೊಟ್ಟು ಅಂತೂ ತನ್ನ ಕೊಟ್ಟು ಬಿಟ್ಟಿದ್ರು ಸಾಕಾಗಿತ್ತು. ಈ ತಾಯಿ ಹಳ್ಳಿಲಿ ಕೂಲಿ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾಳೆ. ನಮ್ಮ ಜನಗಳು, ಯುವಕರೇ, ದಯಮಾಡಿ ಕೇಳಿಸ್ಕೊಳ್ಳಿ. ಕೆಲಸ ಸಿಕ್ತು ಅಂದ ತಕ್ಷಣ ಸಿಟಿಗೆ ಹೋಗಿ ಮನೆ ಮಾಡ್ಕೊಂಡ್ಬಿಟ್ಟು ಅಪ್ಪವನ್ನ ಮರೆತ್ರೆ ಆ ಕೆಲಸಕ್ಕೆ ಬೆಲೆ ಇರೋದಿಲ್ಲ, ಆ ಸಂಪಾದನೆಗೆ ಬೆಲೆ ಇರೋದಿಲ್ಲ. ದಯಮಾಡಿ ತಾಯಿ ತಂದೆಯರ ಗೌರವದಿಂದ ಕಾಣಿ, ತಂದೆ ತಾಯಿಗಳನ್ನ ಪ್ರೀತಿಯಿಂದ ಕಾಣಿ. ಇಲ್ಲಿ ಆ ತಾಯಿಗೆ ಹಾವು ಕಚ್ಚಿ ಆ ತಾಯಿ ಸತ್ತೋಗ್ತಾಳೆ. ಮಗನಿಗೆ ಫೋನ್ ಮಾಡ್ತಾರೆ, ಓಡೋಡ್ ಬರ್ತಾನೆ ಮಗ. ಓಡೋಡ್ ಬಂದು ಏನು ಅವ್ವಾ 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 ಅಂತ ಬಡ್ಕೊಳ್ತಾನೆ. ಸೊಸೆಯಾದವಳು ಒಂದು ದಿನ ಆ ತಾಯಿಗೆ ಒಂದು ತುತ್ತ ಅನ್ನವನ್ನ ಹಾಕಿರೋದಿಲ್ಲ, ಸತ್ತಾಗ ಮಾತ್ರ ಜೋರಾಗಿ ಅಳ್ತಾರೆ. ಆಗ ಯಾರೋ ಒಬ್ಬ ಪಕ್ಕದಲ್ಲಿದ್ದಂತ ಒಬ್ಬ ವ್ಯಕ್ತಿ ಹೇಳದ್ನಂತೆ, ಅಲ್ಲಪ್ಪ, ಇಷ್ಟು ಒಳ್ಳೆ ಕೆಲ್ಸಕ್ಕೆ ನಿಮ್ಮವ್ವ ನಿಮ್ಮಪ್ಪ ಸೇರ್ಸಿದ್ರಲ್ಲ, ನಿಮ್ಮಪ್ಪ ಏನೋ ತೀರೋದ, ನಿಮ್ ತಾಯಿ ಒಬ್ಳಿದ್ಲು, ಅವಳನ್ನಾದ್ರೂ ಪ್ರೀತಿ ನೋಡ್ಕೊಳಕಿಲ್ವಪ್ಪ? ಅಷ್ಟ್ ದಿವಸದಿಂದ ಬರ್ದೇ ಇರುವಂತವನು ಈಗ ಬಂದು ಅವ್ವ ಅಂತ ಅಳ್ತಿದ್ಯಲ್ಲ ನೀನು. ಇಂಥ ದೇವತೆ ನಿನಗೆ ಜೀವಮಾನದಲ್ಲಿ ಸಿಗುತ್ತಾಳೇನೆಯ? ಎಷ್ಟು ಜನ್ಮ ಎತ್ತಿದ್ರು ಸಿಗ್ತಾಳೇನೆಯ? ಇಂಥ ಮಕ್ಕಳಿಗೆ ಪಾಠ ಆಗ್ಬೇಕು, ನಿನ್ನಂಥ ಮಕ್ಕಳಿಗೆ ಪಾಠ ಆಗಬೇಕು. ನೋಡಿ, ಒಬ್ಬ ಉತ್ತರ ಭಾರತದಲ್ಲಿ ತಂದೆ ಸೈಕಲ್ ರಿಕ್ಷಾವನ್ನ ತುಳಿತಾ ಇದ್ದ. ದಯಮಾಡಿ ಕೇಳಿಸ್ಕೊಳ್ಳಿ ಅವ್ವ, ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಡಿ ದಯಮಾಡಿ. ಯಾಕೆಂದ್ರೆ ಇವತ್ತು ಯಾವ ಲೈಟ್ ಕಂಬದ ಮೇಲಾರ ನೋಡಿ, ಬರೀ 20 ವರ್ಷ, 25 ವರ್ಷ ತಾರೆ ಸತ್ ಮಲ್ಗಿರೋರು. ಮತ್ತೆ ಹುಟ್ಟಿ ಬಾ ಗೆಳೆಯ, ಮತ್ತೆ ಹುಟ್ಟಿ ಬಾ ಗೆಳೆಯ. ದಾರಿಲಿ ಉದ್ದಕ್ಕೆ ಬರುವಾಗ ಲೈಟ್ ಕಂಬದ ಮೇಲೆ ನೋಡಿ, ಯಾರು ವಯಸ್ಸಾದವ್ರ ಫೋಟೋನೇ ಕಾಣ್ತಾ ಇಲ್ಲ. ಅವರೆಲ್ಲ ಚೆನ್ನಾಗೇ ಇದ್ದಾರೆ, ಪುಣ್ಯಾತ್ಮರು ಚೆನ್ನಾಗಿರ್ಲಿ. ಈ ಸಣ್ಣ ಸಣ್ಣ ಮಕ್ಕಳಿಗೆ ಏನಾಗಿದೆ? ಯಾಕೆ ಅಂದ್ರೆ ಅವ್ರಿಗೆ ಮನಸ್ಸಿನೊಳಗಿರ್ತಕ್ಕಂಥ ಸಣ್ಣ ಅಹಂಕಾರಗಳನ್ನ ತೆಗೆಯೋದು ಬರ್ತಾ ಇಲ್ಲ, ತೆಗೆದು ಗೊತ್ತಾಗ್ತಾ ಇಲ್ಲ. ಬಿಸಿ ರಕ್ತದ ಮುಖಾಂತರವಾಗಿ ಹೊಡೆದಾಡ್ತಾ ಇದ್ದಾರೆ. ಸೈಕಲ್ ರಿಕ್ಷಾ ತುಳಿತಿದ್ದ ತಂದೆ, ಮಗ ಸ್ಕೂಲ್ಗೆ ಹೋಗುವಾಗ ದಿನಾ ನೋಡ್ತಿದ್ದ, ಅಪ್ಪ ವಯಸ್ಸಾಗಿದೆ, ಅವನಿಗೆ ಹಲವಾರು ಕಾಯಿಲೆಗಳಿದ್ದೋ, ಯಾರಿಗೆ? ಅಪ್ಪನಿಗೆ. ಮಗ ಅದನ್ನು ನೋಡ್ತಾ ಇದ್ದ. ಇವನು ಸೈಕಲ್ ರಿಕ್ಷಾ ತುಳ್ಕೊಂಡು ಆ ವಾರಣಾಸಿ ಅಂತ ಅನ್ನುವಂತ ಒಂದು ಗ್ರಾಮದಲ್ಲಿ ಅಲ್ಲಿ ಪ್ರವಾಸಿಗರು ಬರುವಾಗ ಆ ಪ್ರವಾಸಿಗರನ್ನ ಕರ್ಕೊಂಡು ಹೋಗೋದು ಬರೋದು. ಒಂದು ದಿನ ಒಂದು 50 ರೂಪಾಯಿ, 100 ರೂಪಾಯಿ ಸಂಪಾದನೆ ಮಾಡ್ಕೊಂಡು ಮನೆಗೆ ಬರ್ತಿದ್ದ. ಮಗ ಹೇಳ್ದ, ಅಪ್ಪ, ಮುಂದೊಂದು ದಿನ ನಾನು ನಿನ್ನ AC ಕಾರಲ್ಲಿ ಕೂರ್ಸ್ಕೊಂಡು ತಿರ್ಗಾಡ್ತೀನಪ್ಪ, ಇದು ನನ್ನ ಚಾಲೆಂಜು ಅಂದ.
ಎಲ್ಲ ಮಕ್ಕಳಿಗೂ ಆ ಚಾಲೆಂಜ್ ಬರಬೇಕು. ನಾನು ಓದ್ತೀನಪ್ಪ, ಚೆನ್ನಾಗಿ ಓದ್ತೀನಿ, ಈ ನಿನ್ನ ನೋವು ಸಂಕಟ ಎಲ್ಲ ಆ ನನ್ನ ಓದಿನಿಂದ ಕೊನೆಗಾಣಿಸ್ತೀನಪ್ಪ ಅಂತ ಹೇಳಿ ಆ ತಂದೆಗೆ ಭಾಷೆ ಕೊಟ್ಟ ಮಗ ಕಷ್ಟಪಟ್ಟು ಓದದ. ಯಾವತ್ತು ಮೊಬೈಲ್ನ ಹಿಡ್ದವನೇ ಇಲ್ಲ, ಟಿವಿ ನೋಡ್ದವನಲ್ಲ, ಬೇರೆ ಬೇರೆ ದುಶ್ಚಟಗಳಿಗೆ ದಾಸನಾಗ್ಲಿಲ್ಲ. ಮೊಬೈಲ್ನ ಸೈಡ್ಗಿಟ್ಟ, ಅನಿವಾರ್ಯ ಬಂದಾಗ ಫೋನಲ್ಲಿ ಮಾತಾಡ್ದ ಅಷ್ಟೇ. ಓದದ, ಚೆನ್ನಾಗಿ ಓದ್ದ. ಚೆನ್ನಾಗಿ ಓದಿ ದೊಡ್ಡ ವಿದ್ಯಾವಂತನಾಗಿ ಕೊನೆಗೊಂದು ದಿನ ಒಂದು 10-15 ವರ್ಷಗಳಲ್ಲೇ ದೊಡ್ಡ IAS officer ಆಗೋದ ಅವನು, ಜಿಲ್ಲಾಧಿಕಾರಿಯಾದ. ಆಗ ಅಪ್ಪ ಆ ಮಗನ ಸಂತೋಷವನ್ನು ನೋಡಿ ಎಷ್ಟು ಆನಂದ ಪಟ್ಟ ಅಂದ್ರೆ, ಓಡೋಡಿ ಬಂದು ತಬ್ಕೊಂಡು ಆಗ ಮಗ ಹೇಳದ್ನಂತೆ, ಅಪ್ಪ ಈ ಸೈಕಲಲ್ಲಿ ನೀನ್ ಕುಳ್ತ್ಕೋ, ಎಲ್ಲಿ ಹಿಂದ್ಗಡೆ ಸೀಟಲ್ಲಿ ಕುಳ್ತ್ಕೋ, ನಾನ್ ತುಳಿತೀನಿ, ಇಡೀ ಊರ್ ತುಂಬಾ ಹೇಳ್ಕೊಂಡ್ ಬರ್ತೀನಿ ನಾನು. ನನ್ನ ತಂದೆಯನ್ನ ನಾನು ಇನ್ನು ಮುಂದೆ ಈ ಸೈಕಲ್ ರಿಕ್ಷಾ ಅಲ್ಲ, AC ಕಾರೊಳಗೆ ಕೂರ್ಸ್ಕೊಂಡ್ ತಿರ್ಗಾಡ್ತೀನಿ ಅಂತ ಊರ್ ಜನಕ್ಕೆಲ್ಲ ಹೇಳ್ಕೊಂಬರ್ತೀನಿ ಅಂತೇಳಿ ಸೈಕಲ್ ತಾನೇ ತುಳಿದು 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 ಊರ್ ತುಂಬಾ ತಂದೆಯನ್ನ ಸುತ್ತಾಡಿಸಿ ಕೊನೆಗೆ ಆ AC ಕಾರೊಳಗೆ ಕೂರ್ಸ್ಕೊಂಡು ವಾರಣಾಸಿಗೆ ಆ ಪವಿತ್ರವಾದ ಜಾಗಕ್ಕೆ ಹೋಗಿ ನಿಲ್ಸಿದ. ಆಗ ಅಪ್ಪ ಹೇಳದ್ನಂತೆ, ಮಕ್ಕಳು ಹುಟ್ಟಿದ್ರೆ ಇಂಥ ಮಕ್ಕಳು ಹುಟ್ಟಬೇಕು, ಚಾಲೆಂಜ್ ಆಗಿ ತಗೊಂಡ್ರೆ ಇಂಥ ಚಾಲೆಂಜ್ ತಗೊಳ್ಬೇಕು. ಏನ್ ಮಾಡ್ತಾ ಇದ್ದೀವಿ ನಾವಿವತ್ತು? ಮಾತೆತ್ತಿದ್ರೆ ಟೀ ಅಂಗಡಿ, ಇಲ್ಲ ಕಬಾಬ್ ಅಂಗಡಿ, ಇಲ್ಲ ಬಿರಿಯಾನಿ ಅಂಗಡಿ, ಇಲ್ಲ ಎಣ್ಣೆ ಅಂಗಡಿ, ಇಷ್ಟು ಬಿಟ್ರೆ ಇನ್ನೇನು ಬಿಸ್ನೆಸ್ ನಮಗ್ ಸಿಗ್ತಾ ಇಲ್ಲ. ಮಾರ್ವಾಡಿಗಳು ಯಾವತ್ತಾದ್ರೂ ಈ ಕೆಲಸ ಮಾಡೋದ್ ನೋಡಿದ್ದೀರಾ ನೀವು? ಕಬಾಬ್ ಅಂಗಡಿ ಮಾಡೋದ್ ನೋಡಿದ್ದೀರಿ ಅವರು? ಹೋಗ್ಲಿ ಸಣ್ಣ ಸಣ್ಣ ಹೋಟ್ಲು ಮಾಡೋದ್ ನೋಡಿದ್ದೀರಾ ಅವರು? ಇಲ್ಲ. ಅವ್ರು ಪವಿತ್ರವಾದ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನಮ್ಮ ಜನಗಳು ಕೂಡ ಅಂಥ ಗಟ್ಟಿಯಾದ ನಿರ್ಧಾರವನ್ನ ಮಾಡಬೇಕು. ದೊಡ್ಡ ಬಿಸ್ನೆಸ್ ದಾರನಾಗಬೇಕು, ದೊಡ್ಡ ಶ್ರೀಮಂತರಾಗಿ ಒಂದು 100 ಜನ ಕೆಲಸ ಕೊಡುವಂತವ್ರಾಗಬೇಕು, ವಿದ್ಯೆ ಕಲಿಬೇಕು. ಇದು ನೋಡಿ, ಎರಡು ಮಕ್ಕಳ ಉದಾಹರಣೆಯನ್ನು ಕೊಟ್ಟೆ ನಾನು. ಇಲ್ಲಿ ಒಬ್ಬ ಮಗ ತಾಯಿಯನ್ನ ಹಾವು ಕಚ್ಚಿದ್ರು ಕೂಡ ಅವನು ಸರಿಯಾಗಿ ನೋಡ್ದೇನೆ ಸಾಯಿಸ್ತಾ. ಇನ್ನೊಬ್ಬ ಮಗ ಅಪ್ಪನನ್ನ ಸೈಕಲ್ ರಿಕ್ಷಾ ತುಳಿತಾ ಇದ್ದ ಕಷ್ಟವನ್ನು ನೋಡಿ ವಿದ್ಯಾವಂತನಾಗಿ IAS pass ಮಾಡ್ದ. ನೋಡಿ, ನಮ್ಮ ನಮ್ಮ ಮನಸ್ಸಿನಲ್ಲಿ ಆ ಹೃದಯಾಂತರಾಳದಲ್ಲಿ ಚಾಲೆಂಜ್ ಅಂತಕ್ಕಂಥದ್ದು ಬಂದ್ರೆ ಮಾತ್ರ ಆ ಭಗವಂತ ನಮಗೆ ಅನುಗ್ರಹವನ್ನ ನೀಡಲಿಕ್ಕೆ ಸಾಧ್ಯ. ಅದಕ್ಕಾಗಿ ಹೇಳ್ತಾರೆ ಎಲ್ಲರೂ.